ಭೂಮಿಗೆ ಬಂದಿಳಿದ ಶುಭಾಂಶು. ಶುಭಾಂಶು ಶುಕ್ಲಾ ಸೇರಿ 4 ಗಗನಯಾನಿಗಳ ಆಗಮನ. ಕ್ವಾರಂಟೈನ್ ಮುಗಿದ ಬಳಿಕ ತವರಿಗೆ ಮರಳಿ ಶುಭಾಂಶು. ಶುಭಾಂಶು ಬದ್ಧತೆ ಧೈರ್ಯವನ್ನ ಕೊಂಡಾಡಿದ್ದಾರೆ ಪ್ರಧಾನಿ ಮೋದಿ. 433 ಗಂಟೆಗಳು ಬಾಹ್ಯಾಕಾಶದಲ್ಲಿ ಶುಭಾಂಶು ಹಾಗೂ ತಂಡ ಇತಿಹಾಸವನ್ನ ಸೃಷ್ಟಿಸಿದ್ದಾರೆ. 288 ಬಾರಿ ಭೂಕಕ್ಷೆಯನ್ನ ಸುತ್ತಿದ್ದಾರೆ ಎಂದು ನಾಸಾ ತಿಳಿಸಿದೆ. ಹೌದು, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿ ಇತಿಹಾಸ ಸೃಷ್ಟಿಸಿದ್ದ ಭಾರತೀಯ ಶುಭಾಂಶು ಹಾಗೂ ತಂಡ ತಾಯ್ನಾಡಿಗೆ ಮರಳಿದ್ದಾರೆ. ಭಾರತೀಯ ಕಾಲಮಾನ ಪ್ರಕಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಭೂಮಿಗೆ ಬಂದು ಇಳಿದಿದ್ದಾರೆ. ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ಗ್ರೇಸ್ ನೌಕೆಯು ಗಂಟೆಗೆ 28,000 ಕಿಲೋಮೀಟರ್ ವೇಗದಲ್ಲಿ 22 ಗಂಟೆ ಪ್ರಯಾಣಿಸಿ ಕ್ಯಾಲಿಫೋರ್ನಿಯಾದ ಸ್ಯಾನ್ ಡಿಯಾಗೋದ ಕರಾವಳಿಯ ಪೆಸಿಫಿಕ್ ಸಾಗರದಲ್ಲಿ ಬಂದು ಇಳಿದಿದ್ದಾರೆ. ಶುಭಾಂಶು ಹಾಗೂ ತಂಡ ಬಂದಿಳಿಯುತ್ತಿದ್ದಂತೆ ಕೋಟ್ಯಾಂತರ ಜನರು ಹರ್ಷವನ್ನ ವ್ಯಕ್ತಪಡಿಸಿ ಭಾರತ್ ಮಾತಾ ಕಿ ಜೈ ಎಂದು ಘೋಷಣೆ ಕೂಗುವುದರೊಂದಿಗೆ ತಂಡವನ್ನ ಸ್ವಾಗತಿಸಿದ್ದಾರೆ. ಭಾರತೀಯರ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ. ಶುಭಾಂಶುರವರ ಕುಟುಂಬ ಸ್ಥಳದಲ್ಲೇ ಇದ್ದು ಮಗನ ಸಾಧನೆಯನ್ನ ಕಂಡು ಕೇಕ್ ಕತ್ತರಿಸಿ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ವಿಜ್ಞಾನಿಗಳು ಸಹ ಸ್ಥಳದಲ್ಲೇ ಇದ್ದು ಲ್ಯಾಂಡಿಂಗ್ ಆದ ನೌಕೆಯಿಂದ ಎಲ್ಲರನ್ನ ಸುರಕ್ಷಿತವಾಗಿ ಹೊರತಂದು ಎಲ್ಲರ ಆರೋಗ್ಯ ತಪಾಸಣೆ ಕೈಗೊಂಡಿದ್ದಾರೆ ಎಂದು ವರದಿಯಾಗಿದೆ.